ಹೊರಬಂದಂಥ ತನಿಷಾ ಸಂಗೀತ ಹಾಗೂ ಕಾರ್ತಿಕ್ ಮತ್ತು ಪ್ರತಾಪ್ಗೆ ಕ್ಯಾಕರಿಸಿ ಉಗಿದಿದ್ದಾಳೆ ಅಂತಲೇ ಹೇಳ್ಬೋದು. ಹೌದು, ಸಂಗೀತ ಮತ್ತು ಕಾರ್ತಿಕ್ ಪ್ರತಾಪ್ ಹೇಗೆ ಅಂದರೆ ಇವರಿಬ್ಬರು ಕೂಡ ದೊಡ್ಡ ನಸ್ಗುನಿಕ ಇದ್ದಂಗೆ. ಇವರಿಬ್ಬರಿಗೆ ಯಾವ್ಯಾವ ಟೈಮಲ್ಲಿ ಹೇಗೆ ಹೇಗೆ ಆಟ ಆಡಬೇಕು, ಹೇಗೆ ನಾಟಕ ತೆಗಿಬೇಕು ಎಂಬುದು ಇವರಿಬ್ಬರಿಗೂ ಭಾಳ ಚೆನ್ನಾಗಿ ಗೊತ್ತಿದೆ ಅಂತಲೂ ಕೂಡ ತನಿಷಾ ಉಗಿದಿದ್ದಾಳೆ. ಅಷ್ಟೇ ಅಲ್ಲ, ನಾನಿವತ್ತು ಹೊರಗೆ ಬರೋದಕ್ಕೆ ಕಾರಣ ಕಾರ್ತಿಕ್. ಕಾರ್ತಿಕ್ ಒಬ್ಬ ನಾಮಿನೇಟರ್ ನಂಗೆ ಮಾಡಿರಲಿಲ್ಲ ಅಂದಿದ್ರೆ ಖಂಡಿತ ನಾನು ಹೊರಗೆ ಬರ್ತಿರಲಿಲ್ಲ. ಅವನೊಬ್ಬ ವೋಟಿಂಗಿಂದ ನಾನು ಕೂಡ ನಾಮಿನೇಟ್ ಆಗಿ ಇವತ್ತು ಹೊರಗೆ ಬಿದ್ದಿದ್ದೀನಿ. ನಿಜಕ್ಕೂ ಅವನಿಗೊಂದು ದೊಡ್ಡ thanks ಹೇಳ್ಬಿಡ್ತೀನಿ ನಾನು ಅಂತ ಹೇಳಿ ತನಿಷಾ ಹೇಳಿದ್ದಾಳೆ. ಅವನು ಗೆಲ್ಲಬಾರ್ದು ಯಾವುದೇ ಕಾರಣಕ್ಕೂ. ಕಾರ್ತಿಕ್, ಪ್ರತಾಪ್ ಮತ್ತು ಸಂಗೀತ ಈ ಮೂವರಂತೂ ಗೆಲ್ಲಲೇಬಾರ್ದು ಅಂತಲೇ ಹೇಳಿ ತನಿಷಾ ಈ ಮೂಲಕ ಹೇಳಿದ್ದಾಳೆ. ಅಷ್ಟೇ ಅಲ್ಲ, ನಾನು ಕೂಡ ಹೊರಗೆ ಬಂದಿದ್ದೀನಿ. ಬಟ್ ಏನು ಅಂತಂದರೆ ರಾತ್ರಿ ಬಂದಲ್ಲ, ಅದು ಸುದೀಪ್ ಅವರ ಜೊತೆ ಸರ್ ಜೊತೆ ಶನಿವಾರದ ಒಂದು ಹೊರಟು ಬಂದಿದ್ದರೆ ನನಗೇನು ಅನ್ನಿಸ್ತಿರ್ಲಿಲ್ಲ. ಮಧ್ಯರಾತ್ರಿ ಒಂಟಿಯಾಗಿ ಹೊರಗೆ ಬಂದಲ್ಲ, ಅದೊಂಥರ ತುಂಬಾ ಬೇಸರ ಆಯಿತು, ತುಂಬಾ ಬೇಜಾರು ಕೂಡ ಆಯಿತು. ಆ ಕಾರಣದಿಂದಾಗಿ ತುಂಬಾ ನೋವಾಗ್ತಿದೆ. ಅಷ್ಟು ಬಿಟ್ಟರೆ ನನಗೆ ಎಲಿಮಿನೇಟ್ ಆಗಿದ್ದಕ್ಕೆ ಯಾವುದೇ ತೊಂದರೆ ಇಲ್ಲ. ನನಗೂ ಅರ್ಥ ಆಗುತ್ತೆ, ಇಲ್ಲಿ ಗೆಲ್ಲೋದು ಒಬ್ಬರೇ. ಆದರೆ ಬಂದಿದ್ದ ರೀತಿ ಹೋಗಿದ್ದ ರೀತಿ ಎರಡೂ ಕೂಡ ನನಗೆ ಇಷ್ಟ ಆಗಲಿಲ್ಲ. ಆ ಕಾರಣಕ್ಕಾಗಿ ನಾನು ಈ ಥರ ಮಾಡಿದೆ.